ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಹೊಸದೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಮ್ಮ ವಾಹಿನಿಯ ಮೂಲಕ ಸಂಚಿಕೆಗಳನ್ನು ಪ್ರಸಾರ ಮಾಡುವಲ್ಲಿ ಒಂದಿಷ್ಟು ವ್ಯತ್ಯಯವನ್ನು ನೀವು ಗಮನಿಸಿರ್ತೀರಿ. ಒಂದೆರಡು ವರ್ಷಗಳ ಹಿಂದೆ ಕೂಡ ಇಂಥದ್ದೇ ಒಂದು ಪರಿಸ್ಥಿತಿ ನಿರ್ಮಾಣವಾದಾಗ ನಾವು ನಮ್ಮ ಕಷ್ಟ ಸುಖವನ್ನೆಲ್ಲ ನಿಮ್ಮಲ್ಲಿ ಹೇಳ್ಕೊಂಡಿದ್ವು. ಒಂದು ಸಂಚಿಕೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಸುಮಾರು ಎರಡೂವರೆ ಸಾವಿರ ರೂಪಾಯಿಗಳ ಖರ್ಚು ನಮಗೆ ಬರುತ್ತೆ. ಯಾವುದೇ ಲಾಭಾಂಶವಿಲ್ಲದೆ ಬರೀ ಖರ್ಚೇ ಎರಡೂವರೆ ಸಾವಿರ ಬರುತ್ತೆ. ಪ್ರತಿದಿನ ಒಂದು ಸಂಚಿಕೆಯನ್ನು ಪ್ರಸಾರ ಮಾಡಬೇಕು ಅಂದರೆ ತಿಂಗಳಿಗೆ ಮೂವತ್ತು ಸಂಚಿಕೆಗಳಿಗೆ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿಗಳು, ಅಂದರೆ ಸುಮಾರಾಗಿ ಒಂದು ಲಕ್ಷ ರೂಪಾಯಿಗಳ ಆದಾಯ ಬಂದರೆ ನಾವು ನಿರಂತರವಾಗಿ ನಿಮಗೆ ಸಂಚಿಕೆಗಳನ್ನು ಕೊಡಬಹುದು. ಆದರೆ ಆ ರೀತಿ ಬರ್ತಾ ಇಲ್ಲ. ಅದರಲ್ಲಿ ಅರ್ಧ ಭಾಗ ಕೂಡ ಬರ್ತಾ ಇಲ್ಲ. ಮೂರನೇ ಒಂದು ಭಾಗ ಬಂದರೆ ಹೆಚ್ಚು ಅನ್ನುವಂಥ ಒಂದು ಪರಿಸ್ಥಿತಿ ಇದೆ. ಇವತ್ತು ಒಂದು ಸಂಚಿಕೆಯನ್ನು ಎಡಿಟ್ ಮಾಡುವಂಥ ಒಬ್ಬ ಎಡಿಟರನ್ನು ನಾವು ತಿಂಗಳ ಸಂಬಳದ ಮೇಲೆ ನೇಮಿಸಿಕೊಂಡ್ರೆ ಅವರಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಗಳ ಸಂಬಳವನ್ನು ಕೊಡಬೇಕಾಗುತ್ತೆ. ಒಬ್ಬ ಕ್ಯಾಮ್ರಾಮನ್ನನ್ನು ನೇಮಿಸ್ಕೊಂಡ್ರೆ ಅವರಿಗೂ ಸಂಬಳ ಕೊಡಬೇಕಾಗುತ್ತೆ. ಇನ್ನು ನಮ್ಮ ಮೋಹನ್ ಕಾಮಾಕ್ಷಿಯವರೇ ಈ ಎರಡೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಹಾಗೂ ಶ್ರೀಧರ ಮೂರ್ತಿಯವರು ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ನಾವು ಇದನ್ನು ಒಂದು ಪ್ಯಾಷನ್ ಅಂತ ಮಾಡ್ತಾ ಇರೋದ್ರಿಂದ ಇದುವರೆಗೂ ಯಾವುದೇ ಒಂದು ತೊಂದರೆ ಇಲ್ಲದೆ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ನಿರಂತರವಾಗಿ ಹೀಗೆ ಮಾಡ್ಕೊಂಡು ಹೋಗೋದು ಕಷ್ಟ. ಅದಕ್ಕಾಗಿಯೇ ನಾವು ಆಗಾಗ ನಿಮ್ಮನ್ನು ನಮಗೆ ಆರ್ಥಿಕ ಸಹಾಯ ನೀಡಿ ಅನ್ನುವ ಒಂದು ಮನವಿಯನ್ನು ಮಾಡ್ಕೋತೀವಿ. ಹಾಗೆ ನೀವು ಸಹಾಯವನ್ನು ನೀಡೋದ್ರಿಂದ ನಮಗೆ ಒಂದು ಹುರುಪು ಬರುತ್ತೆ, ನಾವು ಸಂಚಿಕೆಯನ್ನು ಮಾಡಬಹುದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ ಹೊರತು ಅದರಿಂದ ಹಣ ಸಂಪಾದನೆ ಮಾಡಬೇಕು ಅಂತ ಅಲ್ಲ. ನಮ್ಮ ಒಂದು ಸಂಚಿಕೆ ಒಂದು ಲಕ್ಷ ವೀಕ್ಷಣೆಗಳಾದರೆ ನಮಗೆ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿಗಳು ಬರುತ್ತೆ. ನಮ್ಮ ವಾಹಿನಿಯ ಚಂದಾದಾರರ ಸಂಖ್ಯೆ ಎರಡು ಲಕ್ಷವನ್ನು ದಾಟಿದೆ, ನೀವು ನೋಡಿದ್ದೀರಿ. ಆದರೆ ಪ್ರತಿದಿನ ನಾವು ಪ್ರಸಾರ ಮಾಡುವಂಥ ಸಂಚಿಕೆಗಳನ್ನು ಹತ್ತು ಸಾವಿರ ಜನ ಕೂಡ ನೋಡ್ತಾ ಇಲ್ಲ. ಇದಕ್ಕೆ ಏನಪ್ಪ ಕಾರಣ ಅಂದರೆ, ಜನರಿಗೆ ನಾವು ಕೊಡುವಂಥ ಕಂಟೆಂಟ್ಗಿಂತ ಹೆಚ್ಚಾಗಿ ಬೇರೆ ಬೇರೆ ರೀತಿಯ ಪ್ರಚೋದನಾತ್ಮಕವಾದಂಥ ಒಂದಿಷ್ಟು ಹೆಡ್ಡಿಂಗನ್ನು ಹಾಕಿ ಮಾಡುವಂಥ ಸಂಚಿಕೆಗಳ ಕಡೆ ಒಲವು ಕಂಡು ಬರ್ತಾ ಇದೆ. ಇದಕ್ಕೆ ಒಂದು ಉದಾಹರಣೆ ಹೇಳೋದಾದರೆ, ಇತ್ತೀಚೆಗೆ ಒಂದು ವಾಹಿನಿಯಲ್ಲಿ ರಾಜ ಕುಟುಂಬ ನಿರ್ನಾಮ ಮಾಡಿತ ಲೀಲಾವತಿಯವರ ಶಾಪ ಅಂತ ಒಂದು ಸಂಚಿಕೆ ಪ್ರಸಾರ ಆಯಿತು. ಆ ಒಂದು ವಾಹಿನಿ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಸುಮಾರು ನೂರ ಐವತ್ತು ವಿಡಿಯೋಗಳನ್ನು ಅವ್ರು ಹಾಕಿದ್ದಾರೆ. ಆದರೆ ಅವರ ಒಟ್ಟಾರೆ ವೀಕ್ಷಕರ ಸಂಖ್ಯೆ, ಚಂದಾದಾರರ ಸಂಖ್ಯೆ ಏಳ್ನೂರು ಕೂಡ ಇರಲಿಲ್ಲ. ಜೊತೆಗೆ ಒಟ್ಟು ವೀಕ್ಷಣೆಗಳು, ಅವರು ಹಾಕಿರುವ ಎಲ್ಲ ವಿಡಿಯೋಗಳ ವೀಕ್ಷಣೆಗಳು ಐವತ್ತು ಸಾವಿರವನ್ನು ಕೂಡ ದಾಟಿರಲಿಲ್ಲ. ಆದರೆ ಇಂಥದ್ದೊಂದು ಟೈಟ್ಲನ್ನು ಇಟ್ಕೊಂಡು ಒಂದು ಸಂಚಿಕೆಯನ್ನು ಹಾಕಿದ ಕೂಡಲೇ ಅದನ್ನು ಒಂದು ತಿಂಗಳಲ್ಲಿ ಎಪ್ಪತ್ತ್ಮೂರು ಸಾವಿರ ಜನರು ನೋಡಿದ್ದಾರೆ. ಅವರ ಚಂದಾದಾರಿಕೆಯ ಸಂಖ್ಯೆ ಈಗ ಒಂದು ಸಾವಿರದ ಗಡಿಯನ್ನು ದಾಟಿದೆ. ಇದರಿಂದ ಉತ್ತೇಜಿತರಾಗಿ ಅವರು ಅದೇ ಒಂದು ಟೈಟ್ಲನ್ನು ಇಟ್ಕೊಂಡು ಎರಡನೇ ಭಾಗವನ್ನು ಪ್ರಸಾರ ಮಾಡ್ತಾರೆ. ಆದರೆ ಅದನ್ನು ಮೂರು ಸಾವಿರ ಜನ ಕೂಡ ನೋಡಲಿಲ್ಲ. ಅಂದರೆ ಒಂದು ಬಾರಿಗೆ ನಾವು ಜನರನ್ನು ಮೋಸ ಮಾಡಬಹುದೇ ಹೊರತು ಸದಾಕಾಲ ಜನರನ್ನು ಮೋಸ ಮಾಡೋಕ್ಕಾಗಲ್ಲ. ಇಂಥದ್ದೊಂದು ಟೈಟ್ಲನ್ನು ಹಾಕೋದೇ ತಪ್ಪು. ಯಾಕೆಂದರೆ ಕರ್ಮ ಸಿದ್ಧಾಂತವನ್ನು ನಾವು ಒಪ್ತೀವಿ, ಆದರೆ ಈ ಕಲಿಗಾಲದಲ್ಲಿ ಯಾರೋ ಒಬ್ಬರು ಶಾಪ ಕೊಡೋದು, ಅದರಿಂದ ಒಬ್ಬರು ಕುಟುಂಬ ನಿರ್ನಾಮ ಆಗೋದು, ಅದರಲ್ಲೂ ರಾಜ ಕುಟುಂಬವನ್ನು ನಿರ್ನಾಮ ಮಾಡಿದ ಲೀಲಾವತಿಯವರ ಶಾಪ ಅಂದರೆ ಏನರ್ಥ? ರಾಜ ಕುಟುಂಬದವರು ಯಾರೂ ಇವತ್ತಿಲ್ವಾ? ಆ ಕುಟುಂಬದವರು ದೊಡ್ಡ ಮನೆ ಅನ್ನುವ ಹೆಸರಿಗೆ ತಕ್ಕಂತೆ ಸಣ್ಣ ಪುಟ್ಟ ವಿಚಾರಗಳಿಗೆ ಯಾವುದೇ ಒಂದು ಹೇಳಿಕೆಯನ್ನು ಕೊಡದೆ ತಮ್ಮ ಪಾಡಿಗೆ ತಾವಿದ್ದಾರೆ. ಅವರೂ ಕೂಡ ಮನುಷ್ಯರೇ ಆದ್ದರಿಂದ ಅವರಿಗೂ ಸಂಸಾರ ತಾಪತ್ರಯಗಳಿರ್ತವೆ. ಇತ್ತೀಚೆಗೆ ಶಿವಣ್ಣನವರ ಆರೋಗ್ಯದಲ್ಲಿ ಏರುಪೇರಾಗಿ ಅವರೂ ವಿದೇಶಕ್ಕೆ ಹೋಗಿ ಬಂದರು. ಇಂಥ ಒಂದು ಕುಟುಂಬ, ಕನ್ನಡದವರು ತಲೆ ಎತ್ತಿ ನಿಲ್ಲುವಂಥ ಸಾಧನೆಯನ್ನು ಮಾಡಿದ ಕುಟುಂಬದ ಬಗ್ಗೆ ಈ ರೀತಿಯ ಅಪಪ್ರಚಾರವನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ಕನ್ನಡ ನಾಡಿನ ಜನ ಯೋಚನೆ ಮಾಡಬೇಕು. ಹೀಗೆ ಬೇರೆ ಬೇರೆ ಕಡೆಗಳಿಂದ ರಾಜಕುಮಾರ್ ಅವರ ಕುಟುಂಬದ ಮೇಲೆ ಆಗಾಗ ಪ್ರಹಾರಗಳು ನಡೀತಾನೆ ಇರ್ತವೆ. ಅಂಥ ಅಪಪ್ರಚಾರದ ಮಧ್ಯೆ ನಿಜವಾಗಿಯೂ ಅಣ್ಣಾವರ ಕುಟುಂಬದ ಸಾಧನೆ ಏನು, ಅಣ್ಣಾವರ ಸಾಧನೆ ಏನು, ಇದನ್ನು ಪ್ರಾಮಾಣಿಕವಾಗಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿಯೇ ನಾವು ನಿಮ್ಮಿಂದ ಒಂದು ನೆರವನ್ನು ನಿರೀಕ್ಷೆ ಮಾಡ್ತಾ ಇರೋದು. ಇಲ್ಲದೇ ಇದ್ದರೆ ಎಂದಿನಂತೆ ನಮ್ಮ ಕೈಲಿ ಸಾಧ್ಯವಾದಾಗ ನಾವು ಸಂಚಿಕೆಗಳನ್ನು ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಜನರಿಗೂ ನೋಡೋದಕ್ಕೆ ಬೇಕಾದಷ್ಟು ವಾಹಿನಿಗಳಿರೋದ್ರಿಂದ ಆ ವಾಹಿನಿಗಳನ್ನು ನೋಡಲಿ, ನಮ್ಮನ್ನು ನೋಡಲಿ ಅಷ್ಟೇ. ಇದಕ್ಕಿಂತ ಹೆಚ್ಚಾಗಿ ನಾವು ಪ್ರತಿದಿನ ನಿಮಗಾಗಿ ಸಂಚಿಕೆಗಳನ್ನು ಮಾಡ್ತೀವಿ ಅಂತ ವೀರಾವೇಶದಿಂದ ಹೇಳುವಂಥ ವಯಸ್ಸು ಅಲ್ಲ, ಕಾಲಘಟ್ಟವೂ ಇದಲ್ಲ. ಇತ್ತೀಚೆಗೆ ಒಂದು ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದರು, ನೀವು ಸಹ ಎಲ್ಲರ ಹಾಗೆ ರಾಜಕುಮಾರ್ ಅವರ ಗುಣಗಾನ ಮಾಡಿ ನಿಮ್ಮ ಬೇಳೆ ಬೇಯಿಸ್ಕೋತಾ ಇದ್ದೀರಿ ಅನ್ನುವಂಥ ಅರ್ಥ ಬರುವಂಥ ಮಾತುಗಳನ್ನು ಹಾಕಿದರು. ಆ ರೀತಿಯಾಗಿ ರಾಜಕುಮಾರ್ ಅವರ ಗುಣಗಾನ ಮಾಡಿ ಬೇಳೆ ಬೇಯಿಸ್ಕೊಳ್ಳುವಂಥ ಪರಿಸ್ಥಿತಿ ನಮಗೆ ಬಂದಿಲ್ಲ. ಆ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಬೇರೆ ಬೇರೆ ಕಲಾವಿದರಿದ್ದಾರೆ, ಅವ್ರ ಬಗ್ಗೆ ನೀವು ಯಾಕೆ ಮಾತಾಡಲ್ಲ ಅಂತ. ನಾವು ಮಾಡಿರುವಷ್ಟು ಬೇರೆ ಬೇರೆ ಕಲಾವಿದರನ್ನು ಕುರಿತ ಸಂಚಿಕೆಗಳನ್ನು ಬೇರೆ ಯಾವುದಾದ್ರೂ ಒಂದು ವಾಹಿನಿಯಲ್ಲಿ ನೀವು ಪುರಾವೆ ಸಮೇತ ನಮಗೆ ತೋರ್ಪಡಿಸಿ, ಆಗ ನಾವು ನಿಮ್ಮ ಜೊತೆಯಲ್ಲಿ ಆ ವಿಚ ಆ ವಿಚಾರವಾಗಿ ಚರ್ಚೆಯನ್ನು ಮಾಡಬಹುದು. ನೋಡಿ, ಕನ್ನಡದ ಸಾಹಿತಿಗಳಿದ್ದಾರೆ, ನಾಟಕಕಾರರಿದ್ದಾರೆ, ಅವ್ರ ಬಗ್ಗೆ ಎಲ್ಲ ನೀವು ಯಾಕೆ ಸಂಚಿಕೆಗಳನ್ನು ಮಾಡಲ್ಲ ಅಂತ ಎಷ್ಟೋ ಜನ ಕೇಳ್ತಾರೆ. ನಾವು ಇತ್ತೀಚೆಗೆ ಬೀಚಿಯವರ ಬಗ್ಗೆ, ರಾಜರತ್ನಮ್ಮ ಅವರ ಬಗ್ಗೆ ಬೇಕಾದಷ್ಟು ಮೌಲ್ಯಪೂರ್ಣವಾದಂಥ ಸಂಚಿಕೆಗಳನ್ನು ಮಾಡಿದ್ದೀವಿ. ಆದರೆ ಆ ಸಂಚಿಕೆಗಳನ್ನು ಎಷ್ಟು ಜನ ನೋಡಿದ್ದಾರೆ ಅನ್ನೋದಕ್ಕೆ ನಿಮಗೆ ಅಲ್ಲೇ ಸಾಕ್ಷಿ ಸಿಗುತ್ತೆ.
ಹಾಗಂತ ಜನ ನೋಡಲಿ ಅನ್ನುವ ಕಾರಣಕ್ಕೆ ನಾನು ಈಗಾಗಲೇ ಹೇಳಿದಂಥ ಆ ರೀತಿಯ ಒಂದು ಟೈಟ್ಲನ್ನು ಹಾಕ್ಕೊಂಡು ಅಂಥ ವಿಚಾರಗಳ ಬಗ್ಗೆ ಸಂಚಿಕೆಯನ್ನು ಮಾಡುವಂಥ ಉಮೇದು ನಮಗಿಲ್ಲ. ಹಾಗಾಗಿ ನಾವು ನಮ್ಮ ಒಂದು ಸಿದ್ಧಾಂತಕ್ಕೆ ಕಟ್ಟುಬಿದ್ದು ಅದಕ್ಕೆ ತಕ್ಕಂತೆ ಸಂಚಿಕೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿರಂತರವಾಗಿ ನಿಮಗೆ ಸಂಚಿಕೆಗಳು ಬೇಕು ಅನ್ನೋದಾದರೆ ಖಂಡಿತವಾಗಿಯೂ ನಿಮ್ಮಿಂದ ನಾವು ಸಹಾಯವನ್ನು ನಿರೀಕ್ಷೆ ಮಾಡ್ತೀವಿ. ಅಂಥ ಸಹಾಯ ನಿಮ್ಮಿಂದಾಗಲಿ ಅಥವಾ ಯೂಟ್ಯೂಬ್ನಿಂದಾಗಲಿ ಅಥವಾ ಬೇರೆ ರೂಪದಲ್ಲಿ ನಮಗೆ ಒದಗಿ ಬಂದರೆ ಖಂಡಿತವಾಗಿಯೂ ನಾವು ನಿರಂತರವಾಗಿ ಸಂಚಿಕೆಗಳನ್ನು ಮಾಡ್ತೀವಿ. ಯೂಟ್ಯೂಬ್ನಿಂದಲೇ ಬರುವ ಆದಾಯವನ್ನು ನಂಬಿಕೊಂಡ್ರೆ ಖಂಡಿತವಾಗಿಯೂ ನಾವು ಇಷ್ಟು ಸಂಚಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಆದರೆ ಎಷ್ಟೋ ಜನ ನಮಗೆ ಸಣ್ಣ ಪುಟ್ಟ ಸಹಾಯಗಳನ್ನು ಆಗಾಗ ಮಾಡಿದ್ದಾರೆ, ಧನ ಸಹಾಯವನ್ನು ಮಾಡಿದ್ದಾರೆ. ಕೆಲವರು ದೊಡ್ಡ ರೀತಿಯ ಸಹಾಯವನ್ನು ಮಾಡಿದ್ರೂ ಕೂಡ ನಮ್ಮ ಹೆಸರನ್ನು ಎಲ್ಲೂ ಹೇಳಬೇಡಿ ಸರ್ ಅಂತ ಒಂದು ದೊಡ್ಡತನವನ್ನು ತೋರಿಸಿದ್ದಾರೆ. ಇಂಥ ಸಹೃದಯರು ಇರೋದ್ರಿಂದಲೇ ನಾವು ಈ ರೀತಿಯ ಸಂಚಿಕೆಗಳನ್ನು ನಿಮ್ಮ ಮುಂದೆ ನಿರಂತರವಾಗಿ ತರೋದಕ್ಕೆ ಸಾಧ್ಯವಾಗಿರೋದು. ರಾಜಕುಮಾರ್ ಅವರ ಕುಟುಂಬ ಅಂದರೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಂದ ಹಿಡಿದು ರಾಜಕುಮಾರ್ ಅವರಾದಿಯಾಗಿ ಆ ಕುಟುಂಬದವರೆಲ್ಲರೂ ಚಿತ್ರರಂಗದಲ್ಲಿ ಬೆಳ್ಳಿಯ ಸ್ಪೂನನ್ನು ಬಾಯಲ್ಲಿಟ್ಕೊಂಡು ಬಂದವರಲ್ಲ. ಅವರೂ ಕೂಡ ಹೋರಾಟದ ಬದುಕಿನಿಂದಲೇ ಬಂದವರು. ಎಷ್ಟೋ ಅವಮಾನಗಳನ್ನು ಅನುಭವಿಸಿದ್ದಾರೆ. ಅದಾದ ಮೇಲೆಯೇ ಅವರು ಕಾಲೂರಿ ನಿಂತಿದ್ದು ತಮ್ಮ ಪ್ರತಿಭೆಯಿಂದ ನಿಂತಿದ್ದೇ ಹೊರತು ಬೇರೆ ಯಾವುದೇ ಮಾರ್ಗದಿಂದ ಅಲ್ಲ. ಇದಕ್ಕೆ ಪುರಾವೆಯಾಗಿ ಇವತ್ತು ಒಂದಿಷ್ಟು ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀನಿ. ನಾವು ಹತ್ತು ಹಲವು ಮೂಲಗಳಿಂದ ಅಧ್ಯಯನ ಮಾಡಿ ಮಾಹಿತಿಯನ್ನು ಸಂಗ್ರಹ ಮಾಡಿ ನಿಮಗೆ ಈ ಸಂಚಿಕೆಗಳನ್ನು ಉಣಬಡಿಸಬೇಕಾಗುತ್ತೆ. ಇಲ್ಲದೇ ಇದ್ದರೆ ಏನಾಗುತ್ತೆ ಅಂದರೆ, ನೋಡಿ, ಎಷ್ಟೋ ಕಡೆಗಳಲ್ಲಿ ರಾಜಕುಮಾರ್ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಜೀವಮಾನದಲ್ಲಿ ಅಭಿನಯಿಸಿರೋದು ಒಂದೇ ಚಿತ್ರದಲ್ಲಿ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ತೆರೆಗೆ ಬಂದ ಜೀವನ ನಾಟಕ ಅಂತ ದಾಖಲೆಗಳಿದೆ. ಆದರೆ ರಾಜಕುಮಾರ್ ಅವರೇ ಬರೆದಿರುವ ಕಥಾನಾಯಕನ ಕಥೆಯಲ್ಲಿ ತಮ್ಮ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ತಮ್ಮ ಜೊತೆಯಲ್ಲಿ ಪ್ರಹ್ಲಾದ ಚಿತ್ರದಲ್ಲಿ ಅಭಿನಯಿಸಿದ ಒಂದು ಸಂಗತಿಯನ್ನು ಅವರು ದಾಖಲಿಸಿದ್ದಾರೆ. ಅಂದರೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಎರಡು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತಾಯಿತು. ಆ ಚಿತ್ರದ ಸಂದರ್ಭದಲ್ಲಿ ನಡೆದಂಥ ಒಂದು ಘಟನೆ ತುಂಬ ಮನ ಕಲಕುವಂಥ ಒಂದು ಘಟನೆ, ಅದಕ್ಕಾಗಿ ಅದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಕಲೈವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ಕೆ ಸುಬ್ರಹ್ಮಣ್ಯಂ ಅವರು ನಿರ್ದೇಶನ ಮಾಡಿದ ಪ್ರಹ್ಲಾದ ಚಿತ್ರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ಮುತ್ತುರಾಜ್, ಬಾಲಕ ಮುತ್ತುರಾಜ್ ಪ್ರಹ್ಲಾದನ ಗೆಳೆಯರ ಗುಂಪಿನಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡುವ ಮೂಲಕ ಚಿತ್ರರಂಗಕ್ಕೆ ಅಡಿಗಿಡ್ತಾರೆ. ಇದೇ ಚಿತ್ರದಲ್ಲಿ ಪ್ರಹ್ಲಾದನಿಗೆ ಶಿಕ್ಷೆ ಕೊಡುವ ಹಿರಣ್ಯಕಶಿಪುವಿನ ಅನುಚರನಾದಂಥ ಒಂದು ರಾಕ್ಷಸ ಪಾತ್ರ, ಅಖಂಡಾಸುರನ ಪಾತ್ರವನ್ನು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ನಿರ್ವಹಣೆ ಮಾಡ್ತಾರೆ. ಆ ಹೊತ್ತಿಗಾಗಲೇ ರಂಗಭೂಮಿಯಲ್ಲಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರದ್ದು ದೊಡ್ಡ ಹೆಸರು. ಆದರೆ ಮದ್ರಾಸಿನಿಂದ ಬಂದು ಈ ಚಿತ್ರವನ್ನು ತೆರೆಗೆ ತರ್ತಾ ಇದ್ದಂಥ ಕೆ ಸುಬ್ರಹ್ಮಣ್ಯಂ ಅವರಿಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಪ್ರತಿಭೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಒಂದು ಪುಟ್ಟ ಪಾತ್ರವನ್ನು ಅವರಿಗೆ ಕೊಟ್ಟಿರ್ತಾರೆ. ಅವರ ಮಗನಿಗೆ ಅಂದರೆ ಮುತ್ತುರಾಜನಿಗೂ ಕೂಡ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಿರ್ತಾರೆ. ಆದರೆ ಚಿತ್ರೀಕರಣ ನಡೆಯುವಾಗ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಅಭಿನಯ ಸಾಮರ್ಥ್ಯ, ಕಂಚಿನ ಕಂಠ ಅದನ್ನೆಲ್ಲ ನೋಡಿ ಅವರಿಗೆ ಆಶ್ಚರ್ಯವಾಗುತ್ತೆ. ನೀವು ರಂಗಭೂಮಿಯಲ್ಲಿ ಯಾವೆಲ್ಲ ಪಾತ್ರಗಳನ್ನು ಮಾಡಿದ್ದೀರಿ ಅಂತ ಒಂದು ಬಿಡುವಿನ ಸಂದರ್ಭದಲ್ಲಿ ವಿಚಾರಿಸ್ತಾರೆ. ಆಗ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ತಾವು ರಂಗಭೂಮಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದಿದ್ದು, ಮುಂದೆ ಅಲ್ಲಿ ಕಂಸ, ಹಿರಣ್ಯಕಶಿಪು, ರಾವಣ ಇಂಥ ಪ್ರಮುಖ ಪಾತ್ರಗಳನ್ನು ಮಾಡಿದ್ದರ ಬಗ್ಗೆ ಹೇಳ್ತಾರೆ. ಹಾಗೆ ಹೇಳಿದಾಗ ಸುಬ್ರಹ್ಮಣ್ಯಂ ಅವರಿಗೆ ಆಶ್ಚರ್ಯ ಆಗುತ್ತೆ. ಅವ್ರು ಹೇಳ್ತಾರೆ, ನಿಮ್ಮ ಸಂಗಡಿಗರೇ ಎಷ್ಟೋ ಜನ ಹೇಳಿದ್ರು ನಿಮಗೆ ಸರಿಯಾಗಿ ಸಂಭಾಷಣೆಯನ್ನು ಹೇಳೋದಕ್ಕೂ ಬರೋದಿಲ್ಲ, ನಾಟಕ ರಂಗದಲ್ಲಿ ನೀವು ಮಾಡ್ತಾ ಇರೋದೆಲ್ಲ ಸಣ್ಣ ಪುಟ್ಟ ಸೇವಕನ ಪಾತ್ರಗಳು ಅನ್ನುವಂಥ ಮಾಹಿತಿಯನ್ನು ನನಗೆ ಕೊಟ್ಟಿದ್ದಾರೆ. ಯಾಕೆ ನೀವು ಈ ಚ ಈ ವಿಚಾರವನ್ನು ನನ್ನಲ್ಲಿ ಹೇಳಲಿಲ್ಲ? ನೀವು ಹೇಳಿದರೆ ಖಂಡಿತವಾಗಿಯೂ ನಿಮಗೆ ಬೇರೆ ಮುಖ್ಯ ಪಾತ್ರವನ್ನು ನಾನು ಕೊಡ್ತಾ ಇದ್ದೆ ಅಂತ ಸುಬ್ರಹ್ಮಣ್ಯಂ ಅವರು ಅಲವತ್ಕೋತಾರೆ. ಆಗ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಹೇಳ್ತಾರೆ, ನಾನು ನಾನಾಗಿಯೇ ನನ್ನ ಒಂದು ಸಾಧನೆಗಳನ್ನು ಹೇಳಿಕೊಳ್ಳುವಂಥ ಸ್ವಭಾವದ ಮನುಷ್ಯ ಅಲ್ಲ. ನೀವು ಕೊಟ್ಟ ಪಾತ್ರವನ್ನು ನಾನು ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕಾರ ಮಾಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ಲ ಕ್ಷೇತ್ರಗಳಲ್ಲೂ ಈ ರೀತಿಯ ಬೆನ್ನಿಗೆ ಚೂರಿ ಹಾಕುವಂಥ ಸಂಸ್ಕೃತಿ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ ಅಂತ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ರಾಜಕುಮಾರ್ ಅವರೇ ಪ್ರತ್ಯಕ್ಷ ಸಾಕ್ಷಿ. ಅವರೇ ತಮ್ಮ ಕಥಾನಾಯಕನ ಕಥೆಯಲ್ಲಿ ಈ ಸಂಗತಿಯನ್ನು ಬರ್ಕೊಂಡಿದ್ದಾರೆ. ಇನ್ನು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ತೆರೆಗೆ ಬಂದ ಈ ಎರಡೇ ಚಿತ್ರಗಳಲ್ಲಿ ಅಭಿನಯಿಸಿದ್ದು. ಅದಾದ ಮೇಲೆ ಅವರಿಗೆ ಚಿತ್ರಗಳಲ್ಲಿ ಅಭಿನಯಿಸುವಂಥ ಅವಕಾಶಗಳು ಸಿಕ್ಕಲಿಲ್ಲ. ಇನ್ನು ಮುತ್ತುರಾಜನಿಗೆ ಪ್ರಹ್ಲಾದ ಚಿತ್ರದ ನಂತರ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಸಪ್ತ ಋಷಿಗಳಲ್ಲಿ ಒಂದು ಪಾತ್ರವನ್ನು ಮಾಡುವ ಅವಕಾಶ ಸಿಕ್ತು. ಅದಾದ ಮೇಲೆ ಬೇಡ್ರ ಕಣ್ಣಪ್ಪ ಚಿತ್ರದಿಂದ ಅವರು ಕನ್ನಡ ಬೆಳ್ಳಿ ತೆರೆಗೆ ಬಂದಿದ್ದು. ಆ ಸಂಗತಿಗಳನ್ನೆಲ್ಲ ನಿಮಗೆ ವಿಶದವಾಗಿ ಬೇರೆ ಬೇರೆ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಹಾತ್ಮ ಪಿಕ್ಚರ್ಸ್ ಲಾಂಛನದಲ್ಲಿ ಕೃಷ್ಣಲೀಲಾ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಹಾಗೂ ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ತುಂಬ ನೋವಾಗುವಂಥ ಒಂದು ಘಟನೆ ನಡೆಯುತ್ತೆ. ಅದನ್ನು ಕೂಡ ರಾಜ್ಕುಮಾರ್ ಅವರು ತಮ್ಮದೇ ಕಥಾನಾಯಕನ ಕಥೆಯಲ್ಲಿ ಹೇಳ್ಕೊಂಡಿದ್ದಾರೆ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ತಮ್ಮ ಮಕ್ಕಳ ಜೊತೆಯಲ್ಲಿ ನಾಟಕಗಳಲ್ಲಿ, ಸಿನಿಮಾಗಳಲ್ಲಿ ಅಭಿನಯಿಸೋದು ಆವತ್ತಿಗೆ ಅನಿವಾರ್ಯವಾಗಿತ್ತು. ಕುಟುಂಬ ನಿರ್ವಹಣೆಯ ಸಲುವಾಗಿ ಅವರು ಬೇರೆ ಬೇರೆ ಕಂಪನಿಗಳನ್ನು ಸೇರಿ ಈ ಕೆಲಸಗಳನ್ನು ಮಾಡಲೇಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಕೃಷ್ಣಲೀಲಾ ನಾಟಕದಲ್ಲಿ ರಾಜಕುಮಾರ್ ಅವರ ತಂಗಿ ಶಾರದಮ್ಮನವರು ಪುಟ್ಟ ಕೃಷ್ಣನ ಪಾತ್ರವನ್ನು ಮಾಡ್ತಾ ಇರ್ತಾರೆ. ಆಗ ಪುಟ್ಟ ಬಾಲಕಿ ತುಂಬ ಮುದ್ದಾಗಿರ್ತಾರೆ, ಜೊತೆಗೆ ಅದ್ಭುತವಾದ ಒಂದು ಕಂಠ, ಆಕೆ ಹತ್ತರೂ ಕೂಡ ಒಂದು ರೀತಿ ಸುಶ್ರಾವ್ಯವಾಗಿರುತ್ತೆ ಅಂತ ರಾಜ್ಕುಮಾರ್ ಅವರು ಅಲ್ಲಿ ನೆನಪಿಸ್ಕೊಳ್ತಾರೆ. ಅಂಥ ಶಾರದಮ್ಮನಿಗೆ ಕೃಷ್ಣಲೀಲಾ ಚಿತ್ರದಲ್ಲಿ ಬಾಲಕೃಷ್ಣನ ಪಾತ್ರವನ್ನು ಕೊಟ್ಟಾಗ ಎಲ್ಲರೂ ಹಿರಿ ಹಿರಿ ಹಿಗ್ಗುತ್ತಾರೆ. ಆದರೆ ಚಿತ್ರೀಕರಣ ಆರಂಭವಾಗುವ ಹೊತ್ತಿಗೆ ಆ ಕೃಷ್ಣನ ಪಾತ್ರವನ್ನು ಬೇರೊಬ್ಬ ಕಲಾವಿದರಿಗೆ ನೀಡಿ ಶಾರದಮ್ಮನವರಿಗೆ ಆ ಕೃಷ್ಣನ ಜೊತೆಯ ಸಂಗಡಿಗರ ಒಂದು ಪುಟ್ಟ ಪಾತ್ರವನ್ನು ಕೊಡಲಾಗುತ್ತೆ. ಇನ್ನು ವರದಪ್ಪನವರಿಗೆ ಆ ಚಿತ್ರದಲ್ಲಿ ಕೃಷ್ಣನ ಸ್ನೇಹಿತ ಮಕರಂದನ ಪಾತ್ರವನ್ನು ಕೊಡಲಾಗಿರುತ್ತೆ. ಈ ಇಬ್ಬರು ನಾಟಕ ರಂಗದ ಮೇಲೆ ಅದೇ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಿದ್ದರಿಂದಾಗಿ ಆ ಪಾತ್ರಗಳಿಗೆ ಇವರನ್ನು ಆರಿಸಿರ್ತಾರೆ. ಆದರೆ ಒಂದು ಘಟ್ಟದಲ್ಲಿ ಶಾರದಮ್ಮನವರಿಗೆ ಆ ಪಾತ್ರ ತಪ್ಪಿ ಹೋಗುತ್ತೆ. ಇಷ್ಟಾದರೂ ಕೂಡ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ರೀತಿಯಲ್ಲಿಯೇ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ಆ ಒಂದು ಪುಟ್ಟ ಪಾತ್ರಕ್ಕೆ ಕೂಡ ಶಾರದಮ್ಮನವರನ್ನು ಕುಟುಂಬ ಕಳಿಸಿಕೊಡುತ್ತೆ. ಚಿತ್ರದ ಹೆಸರೇ ಕೃಷ್ಣ ಲೀಲೆ. ಕೃಷ್ಣ ತನ್ನ ಲೀಲೆಯನ್ನು ತೋರುವಂಥ, ಬಾಲಕೃಷ್ಣ ತನ್ನ ಲೀಲೆಯನ್ನು ತೋರುವಂಥ, ಮುಂದೆ ಬೆಳೆದ ಕೃಷ್ಣ ಕೂಡ ತನ್ನ ಲೀಲೆಯನ್ನು ಲೋಕಕ್ಕೆ ತೋರ್ಪಡಿಸುವ ಅನೇಕ ಸನ್ನಿವೇಶಗಳನ್ನು ಹೊಂದಿದ್ದಂಥ ಒಂದು ಕಥೆ ಈ ಚಿತ್ರದ ಒಂದು ಹೂರಣ. ಈ ಚಿತ್ರದಲ್ಲಿ ಒಂದು ಸಂದರ್ಭದಲ್ಲಿ ಕೃಷ್ಣನ ಸ್ನೇಹಿತರು ಬೆಣ್ಣೆ ಅಂತ ತಿಳಿದು ಸಗಣಿಯನ್ನು ತಿನ್ನುವಂಥ ಒಂದು ಸನ್ನಿವೇಶ ಬರುತ್ತೆ. ಆ ಸನ್ನಿವೇಶದ ಚಿತ್ರೀಕರಣ ನಡೆಯುವಾಗ ಅದು ಯಾರ ತಲೆಯಲ್ಲಿ ಆ ರೀತಿಯ ಒಂದು ಐಡಿಯಾ ಬಂತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಕೃಷ್ಣನ ಸ್ನೇಹಿತರ ಪಾತ್ರಗಳಿಗೆಲ್ಲ ನಿಜವಾದ ಸಗಣಿಯನ್ನೇ ತಿನ್ನಿಸ್ತಾರೆ. ಏನೂ ಅರಿಯದ ಪುಟ್ಟ ಬಾಲಕಿ ಶಾರದಮ್ಮನಿಗೆ ಈ ರೀತಿಯಾಗಿ ಒಂದು ಚಿತ್ರದ ಸಲುವಾಗಿ ಸಗಣಿಯನ್ನು ತಿನ್ನಿಸಿದ್ರು ಅಂತ ಗೊತ್ತಾದಾಗ ಇಡೀ ಕುಟುಂಬ ಕಣ್ಣೀರಿಡುತ್ತೆ. ರಾಜಕುಮಾರ್ ಅವರಿಗಂತೂ ಶಾರದಮ್ಮ ಅಂದರೆ ಪಂಚಪ್ರಾಣ. ಅವರು ಮುಂದೆ ಚಿತ್ರಗಳಲ್ಲಿ ಸಹೋದರಿಯ ಪಾತ್ರಗಳನ್ನು ಪ್ರೀತಿಸುವಂಥ ಸನ್ನಿವೇಶಗಳಲ್ಲಿ ಅಷ್ಟೊಂದು ಭಾವಪೂರ್ಣ ಅಭಿನಯವನ್ನು ನೀಡೋದಕ್ಕೆ ಕೇವಲ ಅವರ ಪ್ರತಿಭೆ ಮಾತ್ರ ಕಾರಣವಲ್ಲ, ಅವರ ಆ ಒಂದು ಅಂತಃಕರಣ ಇದೆಯಲ್ಲ ಅದೇ ಕಾರಣ. ಶಾರದಮ್ಮ ಹಾಗೂ ರಾಜ್ಕುಮಾರ್ ಅವರ ಸಂಬಂಧವನ್ನು ಕುರಿತಂತೆ ಮುಂದೆ ವಿಸ್ತೃತವಾದ ಸಂಚಿಕೆಯನ್ನು ಮಾಡ್ತೀನಿ. ಆದರೆ ಇಲ್ಲಿ ಬಾಲಕಿ ಶಾರದಮ್ಮನಿಗೆ ಸಗಣಿಯನ್ನು ತಿನ್ನಿಸಿದ ವಿಚಾರ ಗೊತ್ತಾದಾಗ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಗೆ ಒಂದು ಕಡೆಯಲ್ಲಿ ದುಃಖ ಉಮ್ಮಳಿಸಿ ಬರುತ್ತೆ, ಜೊತೆಗೆ ಕೋಪ ಕೂಡ ಬರುತ್ತೆ. ಅವರು ಸಾಮಾನ್ಯವಾಗಿ ಕೋಪ ಮಾಡಿಕೊಳ್ಳುವಂಥ ಮನುಷ್ಯ ಅಲ್ಲ. ರಂಗದ ಮೇಲೆ ರೋಷಾವೇಶದ ಪಾತ್ರಗಳನ್ನು ಮಾಡಿದ್ರೂ ಕೂಡ ಹೊರಗಡೆ ಬಹಳ ಸಜ್ಜನಿಕೆಯಿಂದ ನಡ್ಕೋತಾ ಇದ್ದಂಥ ಒಬ್ಬ ವ್ಯಕ್ತಿ. ಅವರು ಯಾರಿಗೂ ದೂಷಣೆ ಮಾಡೋದಾಗಲಿ ಯಾರಿಗಾದರೂ ಶಾಪ ಹಾಕೋದಾಗಲಿ ಮಾಡಿದಂಥ ವ್ಯಕ್ತಿ ಅಲ್ಲ. ಇದನ್ನು ಎಷ್ಟೋ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಲಾವಿದರೇ ಸಾಕ್ಷಿ ಸಮೇತ ಹೇಳಿದ್ದಾರೆ. ಜಿ ವಿ ಅಯ್ಯರ್ ಅವರೇ ಹೇಳಿದ್ದಾರೆ, ರಾಜಕುಮಾರ್ ಅವರಿಗೆ ಅವಕಾಶಗಳು ಸಿಕ್ಕದೇ ಇದ್ದಾಗ ಸೈಡ್ ವಿಂಗ್ನಲ್ಲಿ ನಿಂತ್ಕೊಂಡು ಇಂಥ ರತ್ನವನ್ನು ಮುಂದೆ ಬರೋದಕ್ಕೆ ಬಿಡ್ತಾ ಇಲ್ವಲ್ಲ, ಯಾಕೋ ಅವನ ಅದೃಷ್ಟನೇ ಸರಿ ಇಲ್ಲ ಅಂತ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಕಣ್ಣೋರಿಸ್ಕೊಂಡಿದ್ದಾರೆ ಹೊರತು ಯಾರಿಂದ ಅವನಿಗೆ ಅನ್ಯಾಯ ಆಗ್ತಾ ಇದೆ, ಬೇರೆಯವರು ಅವನನ್ನು ಮುಂದಕ್ಕೆ ಬರೋದಕ್ಕೆ ಬಿಡ್ತಾ ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಇಲ್ಲಿ ಕೂಡ ಶಾರದಮ್ಮನಿಗೆ ಆ ಸಗಣಿಯನ್ನು ತಿನ್ನಿಸಿದ ಪ್ರಕರಣದಿಂದ ನೊಂದು, ನನ್ನ ಪುಟ್ಟ ಕಂದನಿಗೆ ಸಗಣಿಯನ್ನು ತಿನ್ನಿಸಿದ ಈ ಚಿತ್ರ ಕೂಡ ಅದನ್ನೇ ತಿನ್ನುವಂಥ ಒಂದು ಪರಿಸ್ಥಿತಿ ಬರುತ್ತೇನೋ ಅಂತ ಒಂದು ನೊಂದ ಮನಸ್ಸಿನಿಂದ ಹೇಳಿಕೆಯನ್ನು ಕೊಡ್ತಾರೆ. ಮುಂದೆ ಈ ಕುಟುಂಬ ಬೇರೆ ಬೇರೆ ಕ್ಯಾಂಪ್ಗಳಲ್ಲಿ, ನಾಟಕಗಳಲ್ಲಿ ಪಾತ್ರವಹಿಸ್ತಾ ಒಂದು ಊರಿನಲ್ಲಿ ತಂಗಿದ್ದಾಗ ಅಲ್ಲಿ ಆ ಕೃಷ್ಣಲೀಲಾ ಚಿತ್ರ ಪ್ರದರ್ಶನಕ್ಕೆ ಬಂದಿರುತ್ತೆ. ಆದರೆ ಕುಟುಂಬದ ಯಾರೊಬ್ಬರಿಗೂ ಆ ಚಿತ್ರವನ್ನು ನೋಡುವಂಥ ಒಂದು ಉಮೇದು ಇರೋದಿಲ್ಲ. ಯಾಕೆಂದರೆ ನಮ್ಮ ಮನೆಯ ಹಸು ಕಂದನಿಗೆ ಈ ರೀತಿಯ ಒಂದು ಅನ್ಯಾಯವನ್ನು ಮಾಡಿದ್ದಾರೆ, ಹಾಗಾಗಿ ಈ ಚಿತ್ರವನ್ನು ನಾವು ನೋಡೋದು ಬೇಡ ಅಂತ ಹೇಳಿ ಆ ಚಿತ್ರವನ್ನು ಅವರು ಯಾರೂ ನೋಡಲೇ ಇಲ್ಲ. ಮುಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಹೇಳಿಕೆಯಂತೆಯೇ ಆ ಚಿತ್ರವನ್ನು ನೋಡಿದ ಜನ ಇದೇನು ಕೃಷ್ಣಲೀಲೆನೋ ಅಥವಾ ಹುಲಿ ವೇಷನೋ ಅಂತ ಹೇಳ್ತಾರೆ. ಆ ಚಿತ್ರ ಯಶಸ್ವಿ ಆಗಲಿಲ್ಲ. ಮುಂದೆ ಶ್ರೀಕೃಷ್ಣ ಎನ್ನುವ ಹೆಸರಿನಲ್ಲಿ ಆ ಚಿತ್ರವನ್ನು ಮತ್ತೊಮ್ಮೆ ತೆರೆಗೆ ಕೂಡ ತರಲಾಗುತ್ತೆ. ಹೀಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಂದ ಹಿಡಿದು ಆ ಕುಟುಂಬದ ಸದಸ್ಯರೆಲ್ಲರೂ ತಮ್ಮ ನಾಟಕರಂಗ ಹಾಗೂ ಚಿತ್ರರಂಗದ ಪಯಣದಲ್ಲಿ ಬೇಕಾದಷ್ಟು ಅವಮಾನಗಳನ್ನು ಅನುಭವಿಸಿದ್ದಾರೆ, ಬೇಕಾದಷ್ಟು ತೊಂದರೆಗಳನ್ನು ಅನುಭವಿಸಿದ್ದಾರೆ. ಆದರೆ ಆ ಯಾವುದೇ ಸಂದರ್ಭವನ್ನು ನಕಾರಾತ್ಮಕವಾಗಿ ತೆಗೆದುಕೊಳ್ಳದೆ ಸಕಾರಾತ್ಮಕವಾಗಿ ಎದುರಿಸಿದ್ದರಿಂದ, ಅವರೆಲ್ಲರಲ್ಲೂ ಪ್ರತಿಭೆ ಇದ್ದಿದ್ದರಿಂದ, ಅದರ ಜೊತೆಗೆ ಶ್ರಮ ಹಾಕಿ ಅವರು ಈ ರಂಗದಲ್ಲಿ ದುಡಿದಿದ್ದರಿಂದಾಗಿಯೇ ಇವತ್ತು ದೊಡ್ಡಮನೆ ಎನ್ನುವ ಹೆಸರಿನಿಂದ ಕನ್ನಡ ನಾಡಿನಲ್ಲಿ ಜನರ ಪ್ರೀತಿಯನ್ನು ಗಳಿಸಿದ್ದಾರೆ ಅಂತ ಹೇಳಿ ಈ ಕುರಿತಂತೆ ಇರುವ ಮತ್ತಷ್ಟು ಸ್ವಾರಸ್ಯಕರ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.